ಸ್ನೇಹಿತರೆ ನಮಸ್ಕಾರ. ಇದ್ದಕ್ಕಿದ್ದಂಗೆ ಆತ್ಮೀಯ ಸ್ನೇಹಿತ ಮಹೇಶ್ ಕುಂಬಾರ್ ಜೊತೆಗೆ ತಿರುಪತಿ, ಹಾಗೆ ಇನ್ನೋರ್ವ ಸ್ನೇಹಿತ ಸಿದ್ದು ಬೇವಿನಮಟ್ಟಿ, ಶ್ರೀಕಂಠ ದತ್ತ ಒಡೆಯರಂತೆ ನಾವು ಕರಿತಾ ಇರುವ ರುದ್ರೇಶ್ ಅವರು ಎಲ್ಲರೂ ಇದ್ದಕ್ಕಿದ್ದಂಗೆ ಫೋನ್ ಮಾಡಿ ನಾವು ಈ ಥರದ ಒಂದು ಸ್ಥಳಕ್ಕೆ ಹೊರಡಬೇಕು, ನೀವು ಬಂದುಬಿಡು ಅಂತಂದಾಗ ನನಗೆ ಆಶ್ಚರ್ಯ. ಯಾವತ್ತು ನಾವು ಈ ಥರದ ಜೊತೆಯಾಗಿ ಸಾಯಂಕಾಲದ ಹೊತ್ತಿಗೆ ಹೊರಗಡೆ ಹೋಗಿರೋದು ಬಹಳ ಕಡಿಮೆ, ಹಲವಾರು ವರ್ಷಗಳೇ ಕಳೆದು ಹೋಗಿರ್ಬೇಕು. ಆದರೆ ಸ್ನೇಹಿತರೆಲ್ಲರೂ ಒಂದೇ ಮಾತಲ್ಲಿ ಇಲ್ಲ ಹೋಗಬೇಕು, ನಾವೆಲ್ಲೋ ಒಂದು ಕಡೆ ಒಂದು ಲಾಂಗ್ ಜರ್ನಿಯನ್ನು ಮಾಡೋಣ, ಒಂದು ಸುಂದರವಾದ ಸ್ಥಳವನ್ನು ಭೇಟಿ ಮಾಡೋಣ, ಮಾಡಿ ನೋಡೋಣ ಅಂತಂದವರು ಇದ್ದಕ್ಕಿದ್ದಂಗೆ ಮೂರು ನಾಲ್ಕು ಗಂಟೆ ಐದು ಗಂಟೆ ಆದರೂ ಕೂಡ ಯಾಕೋ ಮನಸ್ಸು ಹಿಂದೆ ಮುಂದೆ ಮಾಡುತ್ತಾ ಇಲ್ಲ ಹೋಗೋದು ಬೇಡ, ಮನೆಗೆ ಹೋಗೋಣ, ಅದು ಇದು ಕಥೆಗಳನ್ನು ಹೇಳ್ತಾ ಇದ್ರು. ಅದು ಅವತ್ತು ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ, ಕಲ್ಯಾಣ ಕರ್ನಾಟಕ ಉತ್ಸವ ಆಚರಣೆ ಆಗಿರ್ತಕ್ಕಂಥ ರಜಾಕರ ಹಾವಳಿಯಿಂದ ಹೈದರಾಬಾದ್ ನಿಮ ನಿಜಾಮನಿಂದ ಉತ್ತರ ಕರ್ನಾಟಕವನ್ನು ಬಿಡಿಸಿಕೊಂಡಂಥ ಒಂದು ಆಚರಣೆಯ ದಿನವಾಗಿತ್ತು. ಅವತ್ತೆ ಆತ್ಮೀಯ ಸ್ನೇಹಿತರೆಲ್ಲರೂ ಹೊರಟು ನಿಂತಿರೋದು ದೂರದಲ್ಲಿರ್ತಕ್ಕಂಥ ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನಲ್ಲಿ ಜಲದುರ್ಗ ಅಂತಕ್ಕಂಥ ಕೋಟೆಗೆ ಹೋಗ್ಬೇಕಂದವರು ಇದ್ದಕ್ಕಿದ್ದಂಗೆ ಹೋಗೋದು ಬೇಡ, ಸಮಯ ಸಾಕಾಗಲ್ಲ, ಅದೆಲ್ಲ ಕತೆಗಳೆಲ್ಲ ಹೇಳ್ತಾ ಹೇಳ್ತಾ ಹೋದಾಗ ಒಂದೇ ಮಾತಲ್ಲಿ ಹೇಳಿರೋದು, ಬರೋದಿದ್ರೆ ಬನ್ನಿ, ಬರೋದಿದ್ರೆ ಹೊರಟು ಹೋಗಿ ನಾನು ನೋಡಿ ಬರ್ತೀನಿ ಅಂತಂದಾಗ ವಿಧಿ ಇಲ್ಲದೆ ಎಲ್ಲರೂ ಅವತ್ತು ಮನಸ್ಸಿಲ್ಲದ ಮನಸ್ಸಿಂದ ಜೊತೆಗೆ ಹೆಜ್ಜೆ ಹಾಕಿದರು. ಅವತ್ತು ನಮ್ಮ ಕಾರು ರಾಯಚೂರಿನತ್ತ ಮುಖ ಮಾಡಿ ಕೃಷ್ಣಾ ನದಿಯ ಬ್ರಿಡ್ಜನ್ನು, ಸೇತುವೆಯನ್ನು ದಾಟುತ್ತಾ ಹಲವಾರು ಕನಸುಗಳನ್ನು ಕಾಣುತ್ತಾ ಪಕ್ಕದಲ್ಲಿರ್ತಕ್ಕಂಥ ಇತಿಹಾಸ ಪ್ರಸಿದ್ಧವಾದ ಜಾಗವನ್ನು ನಾವು ಯಾವತ್ತೂ ನೋಡಿರಲಿಲ್ಲ. ನೋಡಿದ್ರು ಕೂಡ ಕೆಲವರಿಗೆ ಆಸಕ್ತಿ ಇರದಿದ್ದರೂ ಕೂಡ ನಾನಂತೂ ಯಾವತ್ತೂ ಅಲ್ಲಿಗೆ ಕಾಲಿಟ್ಟಿರಲಿಲ್ಲ. ಹೋಗ್ಬೇಕನ್ನುವ ಕುತೂಹಲ. ಇದರ ಹಿಂದೆ ಒಂದು ಸಣ್ಣ ನೆನಪನ್ನು ಮಾಡ್ಕೊಳ್ಬೇಕಾದ್ರೆ, ನಾವು ಇದೇ ನಮ್ಮ ಹುಣಸಗಿ ತಾಲೂಕಿನ ರಾಯನ್ಪಾಳ್ಯದಲ್ಲಿರ್ತಕ್ಕಂಥ ಆ ಪಾಮ ನಾಯಕರ ಕಾಲದಲ್ಲಿ ಹುಟ್ಟಾಕಿರ್ತಕ್ಕಂಥ ಒಂದು ವೈಭವಯುತವಾಗಿ ಮೆರೆದಿರ್ತಕ್ಕಂಥ ರಾಯನ್ಪಾಳ್ಯದ ಒಂದು ಕೋಟೆ ಕೊತ್ತಲ ಬಗ್ಗೆ ನಾನು ಮಾತನಾಡಿದ್ದೆ. ಅದೇ ರೀತಿ ಇದು ಕೂಡ ಅದ್ಭುತ ಮತ್ತು ಪ್ರಕೃತಿಯ ವಿಸ್ಮಯದ ಮಡಿಲಲ್ಲಿ ಎದ್ದು ನಿಂತಂಥ ಒಂದು ಸುಂದರವಾದ ವೀರ ಶೂರರ ಒಂದು ಕೋಟೆ ಅರಮನೆ ಅಲ್ಲಿ ನಮಗೆ ಸಿಗ್ತಾ ಇತ್ತು. ಸೊ ಒಲ್ಲದ ಮನುಷ್ಯನಿಂದ ಹೊರಟವರಿಗೆ ಬೆಲ್ಲದ ಪಾಕವನ್ನೇ ಕೊಟ್ಟಂಥ ಒಂದು ಸುಂದರವಾದ ದೃಶ್ಯ. ಕೃಷ್ಣೆಯು ಎರಡು ಕವಲುಗಳಾಗಿ ಹರಿದು ಮಧ್ಯದಲ್ಲಿ ಎತ್ತರದ ಸ್ಥಾನದಲ್ಲಿ ನಡಗಡ್ಡೆಯ ಆಕಾರದ ಒಂದು ಸ್ಥಳದಲ್ಲಿ ಹುಟ್ಟಿಕೊಂಡಿರ್ತಕ್ಕಂಥದ್ದೇ ಜಲದುರ್ಗೆಯ ಕೋಟೆ. ಈ ಕೋಟೆಯ ಒಂದು ಇತಿಹಾಸವನ್ನು ನಾವು ನೋಡ್ತಾ ಹೋದಾಗ ನಮಗೆ ಸಿಗ್ತಕ್ಕಂಥದ್ದು, ಜಲದುರ್ಗ ಕೋಟೆಯು ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿದ್ದರೂ ಕೂಡ ಇದು ಹನ್ನೆರಡನೆಯ ಶತಮಾನದ ಸುಮಾರಿಗೆ ದೇವಗಿರಿಯ ಯಾದವರು ಇದನ್ನು ನಿರ್ಮಾಣ ಮಾಡಿದರು ಅಂತ ಇತಿಹಾಸ ಹೇಳುತ್ತದೆ. ನಂತರದ ಕಾಲದಲ್ಲಿ ಬಹುಮನಿ ಸುಲ್ತಾನರು, ವಿಜಯನಗರದ ಅರಸರು ಮತ್ತು ಬಿಜಾಪುರದ ಆದಿಲ್ ಶಾಹಿ ರಾಜವಂಶರು ಈ ಕೋಟೆಯನ್ನು ಅಭಿವೃದ್ಧಿಪಡಿಸಿದರು ಅಂತ ಒಂದು ಇತಿಹಾಸದಲ್ಲಿ ನಾವು ಕೇಳಿ ತಿಳ್ಕೊಳ್ಬೋದು ಮತ್ತು ಓದ್ಬೋದು. ಇದು ಅದು ಎಂಥ ಒಂದು ಸ್ಥಳದಲ್ಲಿ ಆ ಹುಟ್ಟಿದೆ ಅಂತಂದ್ರೆ ನಿಜಕ್ಕೂ ಕೃಷ್ಣಾ ನದಿಯ ತೀರದಲ್ಲಿರುವ ಈ ಕೋಟೆ ವಿಜಯನಗರ ಬಹುಮನಿ ಮತ್ತು ಆದಿಲ್ ಶಾಹಿಗಳ ಆಳ್ವಿಕೆಗೆ ಸಾಕ್ಷಿಯಾಗಿದೆ ಮತ್ತು ಶತ್ರುಗಳ ಆಕ್ರಮಣದಿಂದ ರಕ್ಷಣೆ ನೀಡುವ ಭದ್ರಕೋಟೆ ಕೂಡ ಆಗಿತ್ತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರಿಯ ಸ್ನೇಹಿತರೆ, ಇತಿಹಾಸವನ್ನ ನಾವು ನೋಡ್ತಾ ಹೋದಾಗ ಇದು ಯಾದವರು ನಿರ್ಮಾಣ ಮಾಡಿರ್ತಕ್ಕಂಥ ಅತ್ಯಂತ ದುರ್ಗಮ ಪ್ರದೇಶದಲ್ಲಿ ನಿರ್ಮಾಣವಾಗಿರುವ ಕೋಟೆಯಾಗಿರೋದ್ರಿಂದ ಯಾವ ಶತ್ರು ಸೈನ್ಯಗಳಿಂದ ಇದನ್ನು ಭೇದಿಸಲಿಕ್ಕೆ ಅಸಾಧ್ಯವಾಗಿದೆ ಅಂತ ಆ ಒಂದು ನಿರ್ಮಾಣ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಆಗಿರೋದ್ರಿಂದ ಇದಕ್ಕೆ ಜಲದುರ್ಗ ಅಂದ್ರೆ ಸುತ್ತಲೂ ಜಲದಿಂದ ಆವರಿಸಿಕೊಂಡು, ಕೃಷ್ಣೆಯು ಆವರಿಸಿಕೊಂಡು ಮಧ್ಯದಲ್ಲಿ ಕಡಿದಾದ ಬೆಟ್ಟಗಳ ಮೇಲೆ ಕಲ್ಲು ಬಂಡೆಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಕೋಟೆ ಇದಾಗಿತ್ತು. ಇದು ಬಹಳ ವಿಶೇಷವಾಗಿ ಯಾದವರ ನಂತರ ವಿಜಯನಗರದ ಸಾಮ್ರಾಜ್ಯ ಮತ್ತು ಬಹುಮನಿ ಸುಲ್ತಾನರು ಈ ಕೋಟೆಯನ್ನ ಮತ್ತಷ್ಟು ಮಗದಷ್ಟು ಇದನ್ನ ಅಭಿವೃದ್ಧಿಪಡಿಸಲಿಕ್ಕೆ ನೋಡ್ತಾರೆ. ಕಾರಣಗಳು ಹಲವಾರು ಇವೆ. ಈ ಕೋಟೆಗೆ ಸೈನಿಕರನ್ನ ನುಗ್ಗಲಿಕ್ಕೆ ಅಥವಾ ಅಲ್ಲಿ ಗುಪ್ತ ಸ್ಥಳದಲ್ಲಿ ಇಡಲಿಕ್ಕೆ ಅತ್ಯಂತ ಒಂದು ಅಡಗುದಾಣವೂ ಕೂಡ ಆಗಿತ್ತು. ಈ ಕೋಟೆಯ ಒಂದು ಪ್ರಾಮುಖ್ಯತೆ ಹೇಗಿದೆ ನೋಡಿ, ಒಂಥರ ಮಿಲಿಟರಿ ತರ ಇದನ್ನ ಒಂದು ಕಡೆ ಸೈನಿಕರನ್ನ ಅವತ್ತಿನ ಕಾಲಕ್ಕೆ ಕೂಡಿರ್ತಕ್ಕಂಥ ಸ್ಥಳವೂ ಕೂಡ ಆಗಿತ್ತು. ಕೋಟೆಯ ಕಲ್ಲಿನ ಬೆಟ್ಟದ ಮೇಲೆ ತಂತ್ರಗಾರಿಕೆಯಿಂದ ನಿರ್ಮಿಸಲ್ಪಟ್ಟಿದ್ದು ಸುತ್ತಲಿನ ಪ್ರದೇಶದ ಮೇಲೆ ನಿಯಂತ್ರಣ ಸಾಧಿಸಲು ಇದು ಅತ್ಯುತ್ತಮವಾದ ಎತ್ತರದ ಸ್ಥಾನವಾಗಿತ್ತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಆಗ್ಲೇ ಹೇಳಿದ ಹಾಗೆ ಸೈನಿಕರಿಗೆ ಯುದ್ಧದಲ್ಲಿ ಗಾಯಗೊಂಡಾಗ ಬಹುಮನಿ ಸುಲ್ತಾನರು ಜೊತೆಗೆ ವಿಜಯನಗರದ ಸಾಮ್ರಾಜ್ಯರು ಇನ್ನಿತರ ಅರಸರ ಕಾಲದಲ್ಲಿ ತಮ್ಮ ಸೈನಿಕರು ಗಾಯಗೊಂಡಾಗ ಆ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡ್ತಕ್ಕಂಥ ಪ್ರಮುಖ ಚಿಕಿತ್ಸಾ ಕೇಂದ್ರವು ಆಸ್ಪತ್ರೆಯು ಕೂಡ ಆಗಿತ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಾರಣ ಇದು ಸುತ್ತಲೂ ನದಿಯಿಂದ ಆವರಿಸಿಕೊಂಡಿದ್ದು, ಇಲ್ಲಿ ಬೆಳೀತಕ್ಕಂಥ ಔಷಧಿ ಗುಣವುಳ್ಳ ಹಲವಾರು ಗಿಡಮೂಲಿಕೆಗಳಿಂದ ಸೈನಿಕರಿಗೆ ಆಗಿರ್ತಕ್ಕಂಥ ಗಾಯಗಳನ್ನ ನಿವಾರಣೆ ಮಾಡಲಿಕ್ಕೆ ಇದು ಒಂದು ಪ್ರಸಿದ್ಧ ಸ್ಥಳವಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಇನ್ನೊಂದು ವಿಶೇಷವಾಗಿ ಕೋಟೆಯ ಕೋಟೆಯಲ್ಲಿ ಶತ್ರುಗಳು ಮತ್ತು ಅಪರಾಧಿಗಳನ್ನೇನಾದರೂ ಶಿಕ್ಷೆ ಶಿಕ್ಷೆಗೆ ಕೊಡಬೇಕಾದಾಗ ಒಂದು ಎತ್ತರದ ಕೋಟೆಯ ಮೇಲಿನಿಂದ ಆ ಥರದ ಅಪರಾಧಿಗಳನ್ನ, ಸೆರೆ ಸಿಕ್ಕ ಸೈನಿಕರನ್ನ ಮೇಲಿನ ಒಂದು ಎತ್ತರದ ಗೋಪುರದ ಸ್ಥಳದ ಮೇಲಿಂದ ನದಿಗೆ ತಳ್ಳತಕ್ಕಂಥ ಒಂದು ಘೋರ ಶಿಕ್ಷೆಯು ಇಲ್ಲಿ ಆಗಿತ್ತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಹಲವಾರು ರಕ್ಷಣಾತ್ಮಕ ರಚನೆಗಳು ಕೂಡ ಇಲ್ಲಿ ಸಿಗ್ತವೆ ನಮಗೆ. ಕೋಟೆಯ ಸುತ್ತಲೂ ಬಲವಾದ ಮತ್ತು ಎತ್ತರವಾದ ಗೋಡೆಗಳಿವೆ, ಅಲ್ಲದೆ ಗೇಟ್ವೇಗಳಿವೆ ಮತ್ತು ಒಂದು ಅರಮನೆ, ನೆಲಮಾಳಿಗೆ ಅಂತ ಒಂದು ಅರಮನೆಯೂ ಕೂಡ ಇತ್ತು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಸಂಜೆ ಹೊತ್ತಿಯಲ್ಲಿ ನಾವು ನಾಲ್ಕು ಜನ ಸ್ನೇಹಿತರು ನಡೀತಾ ಸಾಗಿದಾಗ ಸಿಕ್ಕಿರ್ತಕ್ಕಂಥ ತಪ್ಪಲು, ಬೆಟ್ಟ, ಗುಡ್ಡ, ಅಲ್ಲಿರ್ತಕ್ಕಂಥ ಕುರಿಗಾಯಿಗಳು, ದನಗಾಯಿಗಳು ಇವರೆಲ್ಲರನ್ನು ನಮ್ಮನ್ನು ಬೆಕ್ಕಸ ಬೆರಗಾಗಿ ಯಾರೋ ಬಂದಿದ್ದಾರೆ ದೂರದವರು ಅಂತ ನೋಡ್ತಾ ಇದ್ರು. ಆದರೆ ನಮಗೆ ಆಶ್ಚರ್ಯ ಕಾದಿದ್ದಂದರೆ ಇವರೆಲ್ಲರೂ ಪುಣ್ಯವಂತರು, ಇಂಥ ಒಂದು ಸಂಸ್ಥಾನ ಇರ್ತಕ್ಕಂಥ ಜಾಗದಲ್ಲಿ ರಾಜರ ಥರ ಕುರಿಗಾಯ್ಕೊಂಡು ದನ ಕಾಯ್ಕೊಂಡು ತಿರುಗಾಡ್ತಿದಾರಲ್ಲ, ಇದಂಥ ಅದೃಷ್ಟವಂತರಂತ ನಾವು ಬಹಳ ಪ್ರೀತಿಯಿಂದ ಅವ್ರನ್ನ ಮಾತಾಡಿಸ್ತಾ ಹೋದಾಗ ಅದೇ ತಾನೇ ಸೂರ್ಯ ತಾಯಿ ಮಡಲಿಗೆ ಹಿಡಿತಿದ್ದ. ಪಶ್ಚಿಮ ದಿಕ್ಕಿನಲ್ಲಿ ಸೂರ್ಯ ಮುಳುಗುವ ಸಂದರ್ಭ ನಾವು ಕೋಟೆಯ ಮೇಲೆ ನಿಂತು ಸುತ್ತಲೂ ಕಣ್ಣಾಯಿಸಿದಾಗ ಕಣ್ಣಿಗೆ ಕಂಡದೆಲ್ಲವೂ ನದಿ, ಹಸಿರು ವನ, ಸುಂದರವಾದ ಕೋಟೆ. ಅವತ್ತು ವೈಭವಯುತವಾಗಿ ಒಂದು ದೊಡ್ಡ ಸಾಮ್ರಾಜ್ಯ ಹೇಗೆ ತಲೆ ಎತ್ತಿ ನಿಂತಿತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಅಂತಂತ ನಾವೇನಾದರೂ ನೆನೆಸ್ಕೊಂಡ್ರೆ ಅದು ಜಲದುರ್ಗ ಕೋಟೆಯೂ ಒಂದು. ಆ ಕೋಟೆಯಲ್ಲಿ ಆಳಿರ್ತಕ್ಕಂಥ ಅರಸರು, ಅಲ್ಲಿರ್ತಕ್ಕಂಥ ಏನು ರಕ್ಷಣಾತ್ಮಕ ವ್ಯೂಹಗಳು, ಜನರ ಮೇಲಿನ ಸಾರ್ವ ಒಂದು ಪ್ರಜೆಗಳ ಮೇಲಿನ ಪ್ರೀತಿ, ಇವೆಲ್ಲವುಗಳು ರಾಜರಿಗಿರ್ತಕ್ಕಂಥ ಒಂದು ಕಾಳಜಿ ಅಂದರೆ ತಪ್ಪಾಗಲ್ಲ. ಬಂಧುಗಳೇ, ಇಂಥ ಹಲವಾರು ಕೋಟೆಗಳು ಉತ್ತರ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಇವೆ. ಆದರೆ ಇತಿಹಾಸದ ಕಣ್ಣಿಗೆ ಕಾಣದೆ ಪುಂಡು ಪೋಖರೆಗಳು ಅಲ್ಲಿ ನಿಧಿ ಇದೆಯೋ ಮತ್ತೊಂದು ಇದೆಯೋ ಅಂತ ಅಂದ್ಕೊಂಡು ಅದನ್ನು ಹಾಳುಗೆಡವಿ ಕೆಡಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟು. ಇದರತ್ತ ಸರ್ಕಾರವು ಗಮನ ಕೊಟ್ಟು ವಿದ್ಯಾವಂತರಾದ ಯುವಕರು ಹಲವಾರು ಕಡೆ ಸಿಕ್ಕ ಇದನ್ನು ಬೆಳಕಿಗೆ ತರ್ತಕ್ಕಂಥ ಕೆಲಸ ಮಾಡಿದರೆ ಈ ಥರದ ಕೋಟೆಗಳು ಇನ್ನೂ ಜೀವಂತ ಇದ್ದು ಮುಂದಿನ ಪೀಳಿಗೆಗೆ ಒಂದು ನಮಗೆ ಇತಿಹಾಸ ಹೀಗಿತ್ತು ನಮ್ಮದು ಅಂತ ಹೇಳಲಿಕ್ಕೆ ಸಾಧ್ಯವಾಗ್ಬೋದಲ್ವ. ಬದಲು ಇದೇ ಥರ ಇನ್ನೊಂದು ಇತಿಹಾಸ ಪ್ರಸಿದ್ಧವಾದ ಸ್ಥಳದೊಂದಿಗೆ ಭೇಟಿಯಾಗ್ತೀನಿ. ಆತ್ಮೀಯ ಸ್ನೇಹಿತ ಎನ್ ಎಂ ಕುಂಬಾರ್ ಜೊತೆಗೆ ಮಹೇಶ್ ಕುಂಬಾರ್ ಜೊತೆಗೆ ಸಿದ್ದು ತಿರುಪತಿ ಇವರೆಲ್ಲರೂ ಕುತೂಹಲದಿಂದ ವೀಕ್ಷಣೆ ಮಾಡಿದ್ದು ಹೇಳಿದ್ದು ಒಂದೇ ಮಾತು, ಸ್ನೇಹಿತರೆ, ಅಕಸ್ಮಾತ್ ಇಲ್ಲಿ ಬರಲಿಲ್ಲ ಅಂತಂದರೆ ಎಂಥ ಒಂದು ಸುಂದರವಾದ ಇತಿಹಾಸ ಪ್ರಸಿದ್ಧವಾದ ಸ್ಥಳವನ್ನು ನಾವು ಮಿಸ್ ಮಾಡ್ಕೊಳ್ತಾ ಇದ್ವಿ. ಇನ್ನು ಮುಂದೆ ಹಾಗಾಗಬಾರ್ದು, ನಾವು ಆಗಾಗ ಈ ಥರದ ಸ್ಥಳಗಳಿಗೆ ಭೇಟಿ ಕೊಡೋಣ ಅಂತ ಅವತ್ತೇ ತೀರ್ಮಾನ ಮಾಡಿದ್ರು. ಬಂಧುಗಳು, ಎಂಥ ಶ್ರೀಮಂತ ಸ್ಥಳ ಅಲ್ವಾ ನಮ್ಮ ಕರುನಾಡು ಅಂತ. ಕರುನಾಡಲ್ಲಿ ಇಂಥ ಹಲವಾರು ಬೆಟ್ಟ ಗುಡ್ಡಗಳ ಸಾಲಿನಲ್ಲಿ ಬೆಳೆದು ನಿಂತಿರ್ತಕ್ಕಂಥ ಹಲವಾರು ರಾಜರುಗಳ ಬಿಟ್ಟು ಹೋಗಿರ್ತಕ್ಕಂಥ ಕುರುಗಳು ಇನ್ನೂ ಇವೆ. ಅದನ್ನು ಬೆಳಕಿಗೆ ತರಬೇಕಾಗಿರೋ ಜವಾಬ್ದಾರಿ ನಮ್ಮದು ಮತ್ತು ನಿಮ್ಮದು. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.